ಲಕ್ಷ್ಮೀನಾಥ ಸಮಾರಂಭಂ ನಾಥಯಾಮುನಮಧ್ಯಮ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮಂ ವ್ಯಾಮೋ ಅಸ್ತಿತರಾಣಿ ತೃಣಾಯ ಮೇನೆ ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧು ರಾಮಾನುಜಸ್ಯ ಶರಣೋ ಚರಣೋ ಪ್ರಪದ್ಯೆ. ವೀಕ್ಷಕ ಸ್ನೇಹಿತರಲ್ಲಿ ಬಿ ಎನ್ ಟಿ ವಿಯ ಸಕಲ ವೀಕ್ಷಕರಿಗೂ ಸಹ ಸ್ವಾಗತವನ್ನು ಕೋರ್ತಾ ಹಾಗೊಂದು ಅಭಿನಂದನೆಯನ್ನು ಸಲ್ಲಿಸುತ್ತಾ, ನೋಡಿ, ವಿಶೇಷವಾದಂತಹ ದಿನ ಎಂಟನೇ ತಾರೀಕು, ಆರ್ದ್ರ ನಕ್ಷತ್ರ, ಗಂಡಯೋಗ, ಕೌಲವಕರಣ ಇರುವಂತಹ ಶುಭ ದಿನ. ಈ ದಿನ ಎಷ್ಟೋ ದೇವತಾ ಆರಾಧನೆಗಳನ್ನು, ಉಪಾಸನೆಗಳನ್ನು ಮಾಡಿಕೊಳ್ಳುವಂಥ ಶುಭ ದಿನ ಆಗಿರುತ್ತೆ ಅಂತ ಹೇಳ್ತಾ, ಈ ದಿನ ಆದರೆ ಮೇಷರಾಶಿಯವರಿಗೆ ಯಾವ ರೀತಿಯಲ್ಲಿದೆ ಅಂತ ಅಂತ ತೆಗೆದುಕೊಂಡಾಗ, ಶನಿವಾರ ಮೇಷರಾಶಿಯವರಿಗೆ ಜನ್ಮದಲ್ಲಿಯೇ ಕುಜ ಉಚ್ಚಕ್ಷ ಉಚ್ಚ ಸ್ಥಾನದಲ್ಲಿ ಇರೋದ್ರಿಂದ, ಮತ್ತು ಹನ್ನೊಂದನೇ ಮನೆಯಲ್ಲಿ ಶನಿಯು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ತಂದೆಯಿಂದ ಪ್ರೀತಿಯ ಮಾತುಗಳು, ತಂದೆಯಿಂದ ಉಡುಗೊರೆ, ತಂದೆಯ ಸಿಹಿಯಾದಂತಹ ವಿಚಾರಗಳು, ತಂದೆಯಿಂದ ಸಹಕಾರ, ಸಹಯೋಗ ಇದೆಲ್ಲವೂ ಸಿಗುತ್ತೆ. ಆರೋಗ್ಯದಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ಆರೋಗ್ಯ ಕ್ಷೇತ್ರದಲ್ಲಿ ಬಹಳ ಅನುಕೂಲಕರವಾಗಿರುವಂಥದ್ದು. ಯಾರಾದರೂ ಸಹ ಆರೋಗ್ಯ ಕ್ಷೇತ್ರ ಅಂತಂದರೆ ಡಾಕ್ಟ್ರು ಹಾಸ್ಪಿಟಲ್ಗಳಲ್ಲಿ ಇಟ್ಟಿರುವಂಥವ್ರು ಯಾರಾದರೂ ಮೇಷರಾಶಿಯವರಿದ್ದರೆ ಉತ್ತಮವಾದಂತಹ ಹಣಕಾಸಿನ ಅನುಕೂಲತೆಗಳು ಮತ್ತು ವ್ಯವಹಾರಗಳಲ್ಲಿ ತುಂಬ ಪ್ರಗತಿಗಳು ಸಿಗುವಂತಹ ವಾತಾವರಣ ಮೇಷರಾಶಿಯವರಿಗಿರುತ್ತೆ. ಮೇಷರಾಶಿಯಲ್ಲಿ ಸಮಸ್ಯೆಗಳಾಗುವಂಥ ಸನ್ನಿವೇಶಗಳೇನು ಬರೋದಿಲ್ಲ. ಆದರೂ ಸ್ವಲ್ಪ ಅಕ್ಕಪಕ್ಕದಲ್ಲಿರುವಂಥ ಅತಿಯಾದಂಥ ಆಪ್ತರಿಂದ ಸ್ವಲ್ಪ ಸಣ್ಣ ಪುಟ್ಟ ತೊಂದರೆಗಳಿರಬಹುದು, ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ ಮೇಷರಾಶಿಯವರು. ನಂತರದಲ್ಲಿ ವೃಷಭ ರಾಶಿಯವರಿಗೆ ಶತ್ರುಸ್ಥಾನ ಅಂತ ಹೇಳ್ತಿರ್ತೀವಿ. ಶತ್ರುಸ್ಥಾನದಲ್ಲಿ ಗುರು ಬರ್ತಾನೆ. ಗುರುವಿನ ಸ್ಥಾನದಲ್ಲಿ ಶುಕ್ರ ಶುಕ್ರನ ಸ್ಥಾನದಲ್ಲಿ ಗುರು ಬಂದು, ಅಂದರೆ ಶತ್ರುಸ್ಥಾನದಲ್ಲಿ ಗುರು ಸೇರಿಕೊಂಡಾಗ ವ್ಯವಹಾರಿಕವಾದಂಥ ಸಮಸ್ಯೆಗಳು, ಸಂಕಷ್ಟಗಳು, ಹಣಕಾಸಿನಲ್ಲಿ ದುಂದು ವೆಚ್ಚಗಳು, ಘರ್ಷಣೆಗಳು, ಮಾತುಕತೆಗಳು ಇವೆಲ್ಲವೂ ಸಹ ಆಗುವಂಥ ಸನ್ನಿವೇಶಗಳು ಜಾಸ್ತಿ ಬರುತ್ತೆ. ಅಂದರೆ ನೀವು ಯಾವುದೇ ಲೇವಾದೇವಿ ವ್ಯವಹಾರವನ್ನು ಮಾಡೋಕ್ಕೋದ್ರೂ ಸಹ ಅಡೆತಡೆಗಳು ತುಂಬ ಆಗುತ್ತೆ. ನಾನು ಹೇಳುವಂಥದ್ದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇರ್ತೀರಿ, ಯಾವ್ದಾದ್ರು ಹಣಕಾಸಿನ ಲೇವಾದೇವಿ ವ್ಯವಹಾರವನ್ನು ಮಾಡೋಕೆ ಹೋಗ್ತೀರಿ ವೃಷಭ ರಾಶಿಯವರು ಅಂತ ಅಂದರೆ ನಿಮಗೆ ಸುಮಾರು ದಿನಗಳ ಕಾಲವೂ ಸಹ ನಿಮಗೆ ಹಣಕಾಸಿನಲ್ಲಿ ಗೊಂದಲ, ಹಣಕಾಸಿನಲ್ಲಿ ಸಮಸ್ಯೆ, ಹಣಕಾಸಿನಗೋಸ್ಕರವಾಗಿಯೇ ಮನಸ್ತಾಪಗಳಾಗುವಂಥ ಸನ್ನಿವೇಶಗಳಿರುತ್ತೆ. ಜಾಗ್ರತೆಯನ್ನು ವಹಿಸಿ. ಜೊತೆಯಲ್ಲಿ ಆರೋಗ್ಯದ ವ್ಯತ್ಯಾಸಗಳಾಗುವಂಥ ಸನ್ನಿವೇಶಗಳು ಬರುತ್ತೆ. ಆದ್ದರಿಂದ ಸ್ವಲ್ಪ ಲಕ್ಷ್ಮೀನಾರಾಯಣ ಪ್ರಾರ್ಥನೆ ಮಾಡಿಕೊಳ್ಳೋದು ಅತ್ಯಂತ ಅವಶ್ಯಕವಾಗಿ ಬರುತ್ತೆ ವೃಷಭ ರಾಶಿಯವರಿಗೆ. ಮಿಥುನ ರಾಶಿಯವರಿಗೆ ನೋಡಿ, ಮೂರು ಗ್ರಹಗಳು ಸೇರ್ಕೊಳ್ಳುತ್ತೆ, ರವಿ, ಬುಧ ಅಂಡ್ ಶುಕ್ರಗಳು. ಇಷ್ಟು ಗ್ರಹಗಳು ಸೇರ್ಕೊಳ್ಳೋದ್ರಿಂದ ಬುಧ ಆದಿತ್ಯ ಯೋಗದಲ್ಲಿ ಶುಕ್ರ ಬಲ ಸೇರ್ಕೊಳ್ಳುತ್ತೆ. ಅಂದರೆ ನೀವು ನೋಡ್ಬೋದು, ಮಿಥುನ ರಾಶಿಯವರು ಯಾರು ಭೂಮಿ ಖರೀದಿ ಮಾಡಲಿಕ್ಕೆ, ವಾಹನ ಖರೀದಿ ಮಾಡಲಿಕ್ಕೆ, ಏನಾದರೂ ಹೊಸ ವಸ್ತುಗಳನ್ನು ತೆಗೆದುಕೊಳ್ಳೋದಕ್ಕೆ, ಹೊಸ ಕೆಲಸಗಳನ್ನು ಆರಂಭ ಮಾಡಲಿಕ್ಕೆ ಹಣಕಾಸಿನ ಅನುಕೂಲ ತುಂಬ ಚೆನ್ನಾಗಾಗತ್ತೆ. ಭೂಮಿ ಪ್ರಾಪ್ತಿಯಾಗತ್ತೆ. ಹೊಸ ಹೊಸ ಕೆಲಸಗಳಲ್ಲಿ ಉತ್ತಮವಾದಂತಹ ಲಾಭ, ಉತ್ತಮವಾದಂತಹ ಗಳಿಕೆ ಇವೆಲ್ಲವೂ ಸಿಗೋದ್ರ ಜೊತೆಯಲ್ಲಿ ಹಣಕಾಸಿನ ನೆರವು ತುಂಬ ನಿಮ್ಗಾಗತ್ತೆ. ಯಾರಾದರೂ ಹೋಟೆಲ್ ಬಿಸ್ನೆಸ್ ಇರ್ತೀರಿ, ಬಟ್ಟೆ ಬಿಸ್ನೆಸ್ ಮಾಡ್ತಾ ಇದ್ದೀರಿ, ಅಥವಾ ಲಿಕ್ಕರ್ ಬಿಸ್ನೆಸ್ ಮಾಡ್ತಿರ್ತೀರಿ, ಅಥವಾ ಯಾರಾದರೂ ಪ್ರಾವಿಷನ್ ಸ್ಟೋರ್ಸ್ ಇಟ್ಟಿರ್ತೀರಿ, ಗಾರ್ಮೆಂಟ್ಸ್ ಇಟ್ಟಿರುವಂಥದ್ದು, ಇದೆಲ್ಲದಕ್ಕೂ ಸಹ ಉತ್ತಮವಾದಂಥ ಲಾಭ ಗಳಿಕೆ ಆಗುವಂಥದ್ದು ಮಿಥುನ್ ರಾಶಿಯವರಿಗೆ ತುಂಬ ಪ್ರಶಸ್ತವಾಗಿರುತ್ತೆ. ಆದರೂ ಸಹ ಭೂ ವರಾಹಸ್ವಾಮಿ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ, ಅನುಕೂಲವಾಗುತ್ತೆ. ನಂತರದಲ್ಲಿ ಕರ್ಕಾಟಕ ರಾಶಿಯವರು ಬಹಳ ದಿನಗಳಿಂದಲೂ ಸಹ ಅವರಿಗೆ ಗುರುಬಲ ಇಲ್ಲದೆ ಬಹಳ ಸಮಸ್ಯೆಗಳನ್ನು ಅನುಭವಿಸ್ತಿದ್ದದ್ದು. ಈಗ ಗುರುಬಲ ತುಂಬ ಚೆನ್ನಾಗಿ ಬಂದಿದೆ. ಆದರೂ ಹನ್ನೆರಡನೇ ಮನೆಯಲ್ಲಿ ಶುಕ್ರ, ಹನ್ನೆರಡನೇ ಮನೇಲಿ ರವಿ ಬುಧ ಇವೆಲ್ಲವೂ ಬಂದಾಗ ಸ್ವಲ್ಪ ಹಣಕಾಸಿನ ಏರಿಳಿತಗಳು ಜಾಸ್ತಿ ಇರುತ್ತೆ. ಅದನ್ನು ಬಿಟ್ಟರೆ ಮದುವೆ ಮುಂಜಿಗಳಾಗಲಿಕ್ಕೆ, ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡಲಿಕ್ಕೆ ತುಂಬ ಪ್ರಶಸ್ತವಾಗಿರುವಂತಹ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ನಿಮ್ಮ ಪ್ರಯತ್ನವೆಲ್ಲವೂ ಸಹ ಸಫಲತೆ ಕಾಣುತ್ತೆ. ಹಣಕಾಸಿನ ವಿಚಾರಕ್ಕೋಸ್ಕರವಾಗಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಅದನ್ನು ಬಿಟ್ಟರೆ ಇನ್ನೆಲ್ಲವೂ ಚೆನ್ನಾಗಿರುತ್ತೆ. ನೀವು ಸ್ವಲ್ಪ ರಾಯರ ಪ್ರಾರ್ಥನೆ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಂತರದಲ್ಲಿ ಸಿಂಹರಾಶಿಯವರಿಗೆ ಸ್ವಲ್ಪ ದೃಷ್ಟಿದೋಷಗಳು ಬರುತ್ತೆ. ನಿಮಗೆ ನಿಮ್ಮನ್ನು ಕಂಡಾಗ ಹೊಟ್ಟೆ ಉರಿ ಪಡುವಂಥವ್ರು ನಿಮ್ಮ ಏಳಿಗೆ, ನಿಮ್ಮ ಬೆಳವಣಿಗೆ ನೋಡಿ ತುಂಬ ಅಸೂಯೆ ಪಡುವಂಥ ವ್ಯಕ್ತಿಗಳಿರ್ತಾರೆ. ಅದನ್ನು ಬಿಟ್ಟರೆ ಎಲ್ಲ ಕ್ಷೇತ್ರದಲ್ಲೂ ಸಹ ನೀವು ಯಾವುದೇ ಕೆಲಸವನ್ನು ಮಾಡ್ತಿದ್ರೂ ಸಹ ಅತ್ಯಂತ ಪ್ರಗತಿಯನ್ನು ಕಾಣುವಂತಹ ರಾಶಿಯವರಿದ್ದರೆ ಅದು ಸಿಂಹರಾಶಿಯವರು. ಅತ್ಯಂತ ಪ್ರಗತಿಯನ್ನು ಕಾಣುತ್ತೆ. ನಿಮ್ಮ ಶ್ರಮ ಹಾಗೇ ಇರುತ್ತೆ, ನಿಮ್ಮ ವ್ಯವಹಾರವೂ ಹಾಗೇ ಇರುತ್ತೆ, ನೀವು ಮಾಡುವಂಥ ಕೆಲಸದ ಜಾಗದಲ್ಲಿರುವಂಥ ಸಹಪಾಠಿಗಳು ಹಾಗೇ ಇರ್ತಾರೆ. ನಿಮಗೆ ಉತ್ತಮವಾದಂತಹ ಸಹಕಾರ ಸಹಯೋಗ ಕೊಡುವಂತಹ ವಾತಾವರಣ ಕರ್ಕ ಸಿಂಹರಾಶಿಯವರಿಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ದೃಷ್ಟಿದೋಷಕ್ಕೋಸ್ಕರವಾಗಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂತ ಹೇಳ್ತಾ, ಕನ್ಯಾ ರಾಶಿಯವರಿಗೆ ಜನ್ಮದಲ್ಲಿ ಕೇತು ಇದ್ದು ಆಲೇ ಎರಡು ವರ್ಷಗಳಾಯಿತು, ಇನ್ನೂ ಸುಮಾರು ದಿನಗಳಿರುತ್ತೆ. ಜನ್ಮದಲ್ಲಿ ಕೇತು ಬಂದಾಗ ಏನಾಗುತ್ತೆ ಅಂತಂದರೆ ಯಾವಾಗಲೂ ದೇಹದಲ್ಲಿ ಸುಸ್ತು, ಸಂಕಟದ ವಾತಾವರಣ, ಆಯಾಸ, ಕೈಕಾಲು ನೋವು, ಮೈಕೈ ನೋವು ವಾತಾವರಣ ಇರುತ್ತೆ. ಅದನ್ನು ಬಿಟ್ಟರೆ ನಿಮಗೂ ಸಹ ಗುರುವಿನ ಅನುಗ್ರಹ ತುಂಬ ಚೆನ್ನಾಗಿರೋದ್ರಿಂದ ಮದುವೆ ಮುಂಜಿಗಳು, ಶುಭ ಕಾರ್ಯಗಳು, ವ್ಯವಹಾರಗಳು, ಹೊಸ ಹೊಸ ಕೆಲಸಗಳ ಆಗಮನಗಳು ಇವೆಲ್ಲವೂ ಆಗುತ್ತೆ. ಕೆಲಸಕ್ಕೋಸ್ಕರವಾಗಿ ಅತಿಯಾದಂಥ ಸುತ್ತಾಟಗಳು, ಅಲೆದಾಟಗಳು ಇವೆಲ್ಲವೂ ಆಗುತ್ತೆ. ಲಾಭ ಎಷ್ಟಿರುತ್ತೋ ಅಷ್ಟೇ ನಷ್ಟ ದೇಹದಲ್ಲಾಗುತ್ತೆ. ಏನು ಅಂತಂದರೆ ಯಾವಾಗಲೂ ಟಯರ್ಡ್ ಆಗ್ತೀರಿ, ಆಯಾಸಗಳಾಗ್ತೀರಿ, ನಿಮಗೆ ಸುಸ್ತಾಗುತ್ತೆ, ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಬೇಕು ಅನ್ನುವಂಥದ್ದನ್ನು ದೇಹ ಮಾಡುತ್ತೆ. ಅದಕ್ಕೆ ಅವಕಾಶವನ್ನು ನೀವು ಕೊಡಬೇಕು. ನಂತರದಲ್ಲಿ ವ್ಯವಹಾರಗಳನ್ನು ಹಾಗೆ ಮಾಡಬೇಕು ಅಂತ ಹೇಳ್ತಾ ಆದಷ್ಟು ಸಹ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೂ ಒಂದು ಅರ್ಚನೆ ಮಾಡಿಸಿ ಅನುಕೂಲವಾಗುತ್ತೆ. ತುಲಾರಾಶಿಯವರಿಗೆ ವ್ಯವಹಾರವೆಲ್ಲವೂ ಪ್ರಗತಿಯಲ್ಲಿದೆ, ಆದರೆ ಗುರುಬಲ ಇಲ್ಲ. ಗುರುವಿನ ಬಲ ಬಂದಾಗ ಶುಭ ಕಾರ್ಯಗಳಲ್ಲಿ ಅಡೆತಡೆಗಳಾಗುತ್ತೆ, ಮದುವೆ ಮುಂಜೆಗಳಲ್ಲಿ ನಿಂತೋಗುವಂಥದ್ದು ಮತ್ತು ಮದುವೆ ಮಾತುಗಳು ಬಂದು ನಿಂತೋಗುವಂಥದ್ದು, ಜೊತೆಯಲ್ಲಿ ಹೊಸ ಕೆಲಸಗಳಲ್ಲಿ ಅಡೆತಡೆಗಳು ಪೋಸ್ಟ್ಪೋನ್ ಆಗುವಂತಹ ವಾತಾವರಣ. ಸ್ವಲ್ಪ ತಾಳ್ಮೆಯಿಂದ ಒಳ್ಳೆ ಸಮಯಕ್ಕೋಸ್ಕರವಾಗಿ ಕಾಯುವಂಥದ್ದು ಸೂಕ್ತ ಅಂತ ಹೇಳ್ಬೋದು. ಇಲ್ಲಾಂದರೆ ತುಂಬ ನಷ್ಟ, ಕಷ್ಟ, ಸಮಸ್ಯೆ, ಗೊಂದಲಗಳಿಗೆ ಗುರಿಯಾಗ್ತೀರಿ ತುಲಾರಾಶಿಯವರು. ಸ್ವಲ್ಪ ಇದು ಗೊಂದಲಗಳಿಗೆ ಏನು ಮಾಡಬೇಕು ಅಂದರೆ ರಾಯರ ಪ್ರಾರ್ಥನೆ ಮಾಡ್ಕೊಳ್ಬೇಕು. ನಂತರದಲ್ಲಿ ವೃಶ್ಚಿಕ ರಾಶಿಯವರೆಗೂ ಗುರುವಿನ ದೃಷ್ಟಿ ಬರುತ್ತೆ. ಗುರುವಿನ ದೃಷ್ಟಿ ಬಂದಾಗ ಅವ್ರಿಗೂ ಸಹ ಅಷ್ಟು ಗುರುಬಲಗಳು ಇರೋದಿಲ್ಲ. ವ್ಯವಹಾರದಲ್ಲಿ ಸ್ವಲ್ಪ ಅಡೆತಡೆಗಳಾಗುತ್ತೆ, ಸಮಸ್ಯೆಗಳಾಗುತ್ತೆ, ಕೆಲಸ ಮಾಡುವಂಥ ಜಾಗದಲ್ಲಿ ಕಿರಿಕಿರಿ ಆಗುತ್ತೆ, ಮೇಲಧಿಕಾರಿಗಳಿಂದ ಸ್ವಲ್ಪ ಬೇಸರದ ವಾತಾವರಣಗಳಂತೂ ಸೃಷ್ಟಿಯಾಗುತ್ತೆ. ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ ವೃಶ್ಚಿಕ ರಾಶಿಯವರು.
ನಂತರದಲ್ಲಿ ಧನುಸ್ಸು ರಾಶಿಯವರಿಗೆ ಧನುಸ್ಸು ರಾಶಿಯವರಿಗೆ ಶೀತ, ನೆಗಡಿ, ಕೆಮ್ಮಿನ ವಾತಾವರಣಗಳಿಂದ ಬಾಧೆಯನ್ನು ಪಡುವಂತಹ ವಾತಾವರಣ, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳಾಗುವಂಥದ್ದು, ದೇಹ ನೀವು ಅಂದುಕೊಂಡ ರೀತಿಯಲ್ಲಿ ಸಪೋರ್ಟ್ ಕೊಡದಲ್ಲಿರುವಂತಹ ವಾತಾವರಣ ಇರುತ್ತೆ. ಸ್ವಲ್ಪ ಜಾಗ್ರತೆ, ಸ್ವಲ್ಪ ಶಿವನಿಗೆ ಪ್ರಾರ್ಥನೆ ಮಾಡಿಕೊಂಡ್ರೆ ಅನುಕೂಲವಾಗುತ್ತೆ. ನಂತರದಲ್ಲಿ ಮಕರ ರಾಶಿಯವರಿಗೆ ಮಕರ ರಾಶಿಯವರಿಗೆ ಸಾಡೆ ಸಾತ್ ಮುಕ್ತಾಯ ಆಗ್ತಾ ಬರ್ತಾ ಇದೆ. ಜೊತೆಯಲ್ಲಿ ನಿಮಗೆ ಪಂಚಮದಲ್ಲಿ ಗುರು ಮತ್ತು ಆರಮನೆಯಲ್ಲಿ ನಿಮಗೆ ಶುಕ್ರ ಸೇರಿಕೊಂಡಾಗ ವ್ಯಯಸ್ಥಾನ ಅಂತ ಹೇಳ್ತಿರ್ತೀವಿ. ಆರೋಗ್ಯಕ್ಕೋಸ್ಕರವಾಗಿ ಹಣಕಾಸಿನ ವ್ಯಯವಾಗುತ್ತೆ ಮಕರ ರಾಶಿಯವರಿಗೆ. ಪ್ರತಿಯೊಂದು ನೀವೇನು ಪ್ರಯತ್ನ ಪಟ್ಟರೂ ಸಹ ತುಂಬ ವ್ಯಯವಾಗುವಂಥದ್ದು. ನಿಮ್ಮ ಪ್ರಯತ್ನವೆಲ್ಲವೂ ಸಹ ತುಂಬ ದೀರ್ಘಕಾಲ ಎಳ್ಕೊಂಡು ಹೋಗುತ್ತೆ. ಪ್ರಯತ್ನ ತಕ್ಕಂತಹ ಫಲಗಳು ಸಿಗದಲೇ ಇರುವಂತಹ ವಾತಾವರಣ ಮಕರ ರಾಶಿಯವರು. ಸ್ವಲ್ಪ ಹನುಮಂತನ ಪ್ರಾರ್ಥನೆ ಮಾಡಿಕೊಂಡ್ರೆ ಅನುಕೂಲವಾಗುತ್ತೆ. ನಂತರದಲ್ಲಿ ಕುಂಭರಾಶಿಯವರಿಗೆ ಜನ್ಮದಲ್ಲಿ ಶನಿ ಇದ್ದಾನೆ. ಅತಿಯಾದಂಥ ಕೋಪ, ಆತುರ, ತುಂಬ ಎಲ್ಲದಕ್ಕೂ ಕೋಪ ಮಾಡಿಕೊಳ್ಳುವಂಥದ್ದು, ತಾಳ್ಮೆಯನ್ನು ಕಳ್ಕೊಂಡು ವರ್ತನೆ ಮಾಡುವಂಥದ್ದು, ಕೆಲಸ ಮಾಡುವಂಥ ಜಾಗದಲ್ಲಿ ಸುಮ್ಮ ಸುಮ್ಮನೆ ರೇಗುವಂಥದ್ದು, ಸಹಪಾಠಿಗಳ ಜೊತೆಯಲ್ಲಿ ಕಿರಿಕಿರಿ, ಗೊಂದಲ, ಮನಸ್ತಾಪಗಳು ಮಾಡಿಕೊಳ್ಳುವಂತಹ ವಾತಾವರಣ ಕುಂಭರಾಶಿಯವರಿಗಿರುತ್ತೆ. ಜಾಗ್ರತೆಯನ್ನು ವಹಿಸಿ ಹನುಮಂತನಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಾಧ್ಯವಾದರೆ ಶನಿಮಹಾತ್ಮನಿಗೊಂದು ಅರ್ಚನೆ ಮಾಡಿಸಿ. ನಂತರದಲ್ಲಿ ಮೀನರಾಶಿಯವರಿಗೆ ಹನ್ನೆರಡನೇ ಮನೆ ಶನಿ, ಜನ್ಮದಲ್ಲಿ ರಾಹು. ಅತಿಯಾದಂಥ ಸುತ್ತಾಟಗಳು, ಅಲೆದಾಟಗಳು, ತುಂಬ ಮೈ ಕೈ ನೋವು, ಟಯರ್ಡ್ ಆಗುತ್ತೆ, ತುಂಬ ಶ್ರಮ ಇರುತ್ತೆ, ತುಂಬ ಎಫೆಕ್ಟ್ ಆಗ್ತೀರಿ ಕೆಲಸ ಕಾರ್ಯಗಳಿಗೆ, ಫಲ ಬಹಳ ಕಡಿಮೆ ಸಿಗುತ್ತೆ. ಅಷ್ಟೆಲ್ಲ ಕೆಲಸ ಮಾಡಿ ಅಷ್ಟೆಲ್ಲ ಓಡಾಡು ನಮಗೆ ಏನು ಕೆಲಸಗಳಾಗಲಿಲ್ಲ ಅನ್ನುವಂಥ ಬೇಸರವೂ ಇರುತ್ತೆ. ತಾಳ್ಮೆ ಕಳ್ಕೊಳ್ಬಾರ್ದು. ಇನ್ನೊಂದು ಸ್ವಲ್ಪ ಪ್ರಯತ್ನದಲ್ಲಿರಿ, ರಾಯರ ಪ್ರಾರ್ಥನೆ ಮಾಡ್ಕೊಳ್ಳಿ, ಪ್ರಯತ್ನವಂತೂ ಬಿಡಬೇಡಿ. ಸ್ವಲ್ಪ ಲೇಟ್ ಆಗುತ್ತೆ, ಆದರೂ ಮುಂದೆ ಒಂದು ದಿನ ಸಕ್ಸಸ್ ಆಗುವಂತಹ ವಾತಾವರಣ ಅಂತೂ ಖಂಡಿತವಾಗಿರುತ್ತೆ ಅಂತ ಹೇಳ್ತಾ ವಿಶೇಷವಾದಂತಹ ಸಂಚಿಕೆ ದಿನ ಭವಿಷ್ಯದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇನೆ. ನಾಳೆ ದಿನ ಭೇಟಿ ಮಾಡೋಣ. ನಮಸ್ಕಾರ.